ನಮಸ್ಕಾರ ವೀಕ್ಷಕರೇ, ಈ ಒಂದು ಆಸ್ತಿಗಳ ವಿಚಾರದಲ್ಲಿ ಸಾಕಷ್ಟು ಹೊಸ ಹೊಸ ರೂಲ್ಸ್ ಗಳು ಬರ್ತಾನೆ ಇರ್ತದೆ. ಯಾಕಂದ್ರೆ ನಿಮ್ಮ ಆಸ್ತಿಗಳು ಪ್ರೊಟೆಕ್ಟ್ ನಲ್ಲಿ ಇರ್ಬೇಕಪ್ಪ, ನಿಮ್ಮ ಹೆಸರ್ಲೇನೆ ಇರ್ಬೇಕಪ್ಪ ಅಂತ ಹೇಳ್ಬಿಟ್ಟು ಸಾಕಷ್ಟು ರಾಜ್ಯ ಸರ್ಕಾರ ಆಗಿರ್ಲಿ, ಕೇಂದ್ರ ಸರ್ಕಾರ ಆಗಿರ್ಲಿ ಹೊಸ ಹೊಸ ರೂಲ್ಸ್ ಗಳನ್ನ ತರ್ತಾ ಇರತ್ತೆ. ಯಾಕಂದ್ರೆ ಇಂತಹ ಕೇಸ್ಗಳು ಕೋರ್ಟು ಕಚೇರಿಗಳಿಗಾಗಿರ್ಲಿ, ಪೊಲೀಸ್ ಸ್ಟೇಷನ್ಸ್ ಗಳಿಗಾಗಿರ್ಲಿ ಸಾಕಷ್ಟು ಹೋಗ್ತಾ ಇರ್ತವೆ. ಸೊ ಇದಕ್ಕೋಸ್ಕರ ನಿಮ್ಮ ಆಸ್ತಿ ಪಾಸ್ತಿಗಳನ್ನ ನೀವೇ ಪ್ರೊಟೆಕ್ಟ್ ನಲ್ಲಿ ಇಟ್ಕೊಳ್ಳಿ ಅಪ್ಪ ಅಂತ ಹೇಳ್ಬಿಟ್ಟು ಸಾಕಷ್ಟು ರೂಲ್ಸ್ ಗಳನ್ನ ತಂದಿರ್ತಾರೆ. ಸೊ ಅದೇ ರೀತಿ ಈಗೂ ಕೂಡ ತಂದಿರುವಂತದ್ದು. ಮತ್ತೆ ಮುಖ್ಯವಾಗಿ ಒಂದು ರೂಲ್ಸ್ ಏನಿದೆ ಪ್ರತಿಯೊಬ್ಬರಿಗೂ ಕೂಡ ಅನ್ವಯವಾಗತ್ತೆ. ಸೊ ಈ ಒಂದು ಅದರಲ್ಲಿ ಭರ್ಜರಿ ಗುಡ್ ನ್ಯೂಸ್ ಇದೆ, ಮತ್ತೇನಿಲ್ಲ. ಸೊ ಯಾರಿಗೂ ಕೂಡ ಪ್ರಾಬ್ಲಮ್ ಏನ್ ಕ್ರಿಯೇಟ್ ಮಾಡಲ್ಲ. ಸೊ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು ಹೊಸ ರೂಲ್ಸ್ ಅಲ್ಲಿ. ಸೊ ಹಾಗಾದ್ರೆ ಒಂದು ರೂಲ್ಸ್ ಯಾವ್ದಪ್ಪ, ಇನ್ನು ಹಲವಾರು ರೂಲ್ಸ್ ಗಳಿದಾವೆ, ಅವು ಎಲ್ಲ ಮಾಹಿತಿಗಳನ್ನ ನಾನು ಒಂದೊಂದಾಗಿ ನಿಮ್ ಮುಂದೆ ಬಿಚ್ಚಿ ಇಡ್ತಾ ಹೋಗ್ತೀನಿ. ಸೊ ಪ್ರತಿಯೊಬ್ಬರು ಕೂಡ ಈಗೆಲ್ಲ ಮುಂದೆ ನೀವು ಆಸ್ತಿ ಪಾಸ್ತಿಗಳನ್ನ ಖರೀದಿ ಮಾಡ್ತೀರಾ ಅಥವಾ ಮಾರಾಟ ಮಾಡ್ತೀರಾ, ಡೆಫಿನೆಟ್ಲಿ ನೀವು ಚಿಕ್ಕವರಿದ್ರು ಸಹಿತ ಮುಂದೆ ದೊಡ್ಡವರಾದ ತಕ್ಷಣ ಈ ರೀತಿ ಎಲ್ಲಾನು ಕೂಡ ನೀವು ಕೆಲಸ ಕಾರ್ಯಗಳನ್ನ ಮಾಡ್ಲೇಬೇಕಾಗತ್ತೆ ಆಸ್ತಿ ವಿಭಾಗದಲ್ಲಿ, ಹೌದಲ್ವಾ? ಸೊ ಅದಕ್ಕೋಸ್ಕರ ಇಂತಹ ನಾಲೆಜ್ಗಳು ಪ್ರತಿಯೊಬ್ಬರಿಗೂ ಕೂಡ ಇರಬೇಕು. ಸೊ ವಿಡಿಯೋ ನೋಡ್ತಾ ಇರುವಂತವ್ರು ದಯವಿಟ್ಟು ಲೈಕ್ ಮಾಡ್ಲಿಲ್ಲಪ್ಪ ಅಂದ್ರೆ ಬಿಟ್ಟಿರಿ, ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡ್ಕೊಳ್ಳಿ, ಮಾಹಿತಿಯನ್ನ ತಿಳ್ಕೊಳ್ಳಿ. ಸೊ ಮಾಹಿತಿ ಮುಖ್ಯವಾಗಿ ತಿಳ್ಕೊಳ್ಬೇಕಾಗಿರುವಂತದ್ದು. ಸೊ ಇನ್ನೇನಪ್ಪ ವ್ಯೂಸ್ಗೋಸ್ಕರ ಮಾಡ್ತಾ ಇದ್ದಾನೆ ಅಂತ ಅನ್ಕೊಳ್ಬೇಡಿ. ಸೊ ನೀವು ಲೈಕ್ ಮಾಡ್ಲಿಲ್ಲಪ್ಪ ಅಂದ್ರೆ ಬಿಟ್ಟಿರಿ, ಆದ್ರೆ ವಿಡಿಯೋನ ಕ್ಲಿಯರ್ ಆಗಿ ತಿಳ್ಕೊಳ್ಳಿ, ಓಕೆನಾ? ಸೊ ಈಗ ಡೆಫಿನೆಟ್ಲಿ ನಾನೀಗ ಒಂದೊಂದಾಗಿ ಪಿನ್ ಟು ಪಿನ್ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀನಿ. ಈಗ ನೋಡಿ ವೀಕ್ಷಕರೇ, ಈ ಒಂದು ಆಸ್ತಿ ವಿಚಾರದಲ್ಲಿ ಏನ್ ಬಂದಿದೆ ಮಾಹಿತಿ ಅನ್ನುವಂಥದ್ದನ್ನ ನೋಡೋಣ. ಸೊ ನೋಂದಾವಣಿ ಪ್ರಕ್ರಿಯೆಯಲ್ಲಿ ಬದಲಾವಣೆಗಳಾಗ್ತಕ್ಕಂಥದ್ದು. ಸೊ ಮೊದಲನೇದಾಗಿ ಮೊದಲನೇ ಹಂತದಲ್ಲಿ ಒಂದು ರೂಲ್ಸ್ ಅನ್ನ ನಿಮಗೆ ಕ್ಲಿಯರ್ ಆಗಿ ತಿಳಿಸ್ಕೊಟ್ಬಿಡ್ತೀನಿ. ಸೊ ಆಮೇಲೆ ಉಳಿದಂತಹ ರೂಲ್ಸ್ ಗಳನ್ನ ನೋಡ್ಕೊಳ್ಳೋಣ. ಇಲ್ಲಿ ನೋಡಿ, ಒಂದೇ ಸ್ಟೇಟು ಒಂದೇ ರೂಲ್ಸ್ ಅನ್ನುವಂತಹ ಒಂದು ಮಾಹಿತಿ ಇದೆ, ಒಂದು ರೂಲ್ಸ್ ಬಂದಿರುವಂತದ್ದು. ಒಂದೇ ಸ್ಟೇಟು ಒಂದೇ ರೂಲ್ಸ್ ಅಂದ್ರೆ ಏನಿದು? ಸೊ ಈಗಾಗಲೇ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಸೊ ಯಾರು ನೋಡಿರ್ತೀರ ಅವ್ರಿಗಂತೂ ಗೊತ್ತಿರತ್ತೆ. ಸೊ ಇದ್ರ ಬಗ್ಗೆ ಬಹಳಷ್ಟು ಜನ ಕೇಳ್ತಾ ಇದ್ರಿ. ಅದೇ ರೀತಿ ಅದ್ರ ಜೊತೆ ಬೇರೆ ಬೇರೆ ರೂಲ್ಸ್ ಗಳು ಬಂದಿದ್ದಾವೆ, ಅದರಲ್ಲಿ ಟೋಟಲಿ ನಾನು ಎಲ್ಲದರ ಬಗ್ಗೆ ತಿಳಿಸ್ಕೊಡೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನು ಯಾವ ಆಸ್ತಿಯನ್ನ ಯಾವ ಜಿಲ್ಲೆಯಲ್ಲಿ ಕೂಡ ನೋಂದಾವಣಿ ಮಾಡ್ಕೊಳ್ಬಹುದಂತೆ. ನಿಮ್ಮ ಆಸ್ತಿ ಬೆಳಗಾವಿಯಲ್ಲಿದೆ, ನೀವು ಎಲ್ಲಿ ಹೋಗ್ಬೋದು? ಈಗ ಹಾಸನದಲ್ಲಿ ಹೋಗಿ ನಿಮ್ಮ ಆಸ್ತಿಯನ್ನ ನೋಂದಾವಣಿ ಮಾಡ್ಕೊಳ್ಬಹುದು. ನೀವು ಬೆಳಗಾವಿಯಲ್ಲೇ ಇರ್ತೀರಿ, ನಿಮ್ಮ ಆಸ್ತಿ ಕೂಡ ಬೆಳಗಾವಿಯಲ್ಲಿನೇ ಇದೆ, ಆದ್ರೆ ನೀವು ಹಾವೇರಿ ಅಥವಾ ಹಾಸನ ಇನ್ನಿತರ ಜಿಲ್ಲೆಗಳಲ್ಲಿ ಹೋಗಿ ನೀವು ನೋಂದಾವಣಿ ಮಾಡ್ಕೊಳ್ಬಹುದು. ಇದೇನಪ್ಪಾ ಅಂತ ಹೇಳ್ಬಿಟ್ಟು ನೀವು ಆಶ್ಚರ್ಯ ಪಡುತ್ತೀರಾ. ಯಾಕಂದ್ರೆ ಯಾವ ಜಿಲ್ಲೆಯಲ್ಲಿ ಇರುತ್ತೆ ಆ ಜಿಲ್ಲೆಯಲ್ಲಿ ನೋಂದಾವಣಿ ಮಾಡ್ಕೊಳ್ಬೇಕಂತ ಹೇಳ್ಬಿಟ್ಟು ಸದ್ಯಕ್ಕೆ ರೂಲ್ಸ್ ಇತ್ತು. ಆದ್ರೆ ಅದನ್ನ ತೆಗೆದಾಕುವಂತಹ ಕೆಲಸ ರಾಜ್ಯ ಸರ್ಕಾರ, ಅಂದ್ರೆ ಅದು ಕಂದಾಯ ಇಲಾಖೆ ಸಚಿವರಾದಂತಹ ಕೃಷ್ಣ ಬೈರೇಗೌಡ ಅವರು ಇದ್ರ ಬಗ್ಗೆ ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು. ಸೊ ನೋಡಿ, ಯಾವ ಆಸ್ತಿ ಯಾವ ಜಿಲ್ಲೆಯಲ್ಲಿ ಕೂಡ ನೋಂದಾವಣೆ ಮಾಡ್ಕೊಳ್ಬಹುದು. ಕರ್ನಾಟಕ ರಾಜ್ಯದ ಯಾವುದೋ ಜಿಲ್ಲೆಯಲ್ಲಿ ಯಾವುದೋ ಮೂಲೆಯಲ್ಲಿರುವಂತಹ ಆಸ್ತಿಯನ್ನ ಇನ್ ಯಾವುದೋ ಜಿಲ್ಲೆಯಲ್ಲಿ ಜನಸಂದಣಿ ಇಲ್ಲದಿರುವಂತಹ ಜಿಲ್ಲೆಯಲ್ಲಿ ನೀವು ಅಂದ್ರೆ ಸಬ್ ರಿಜಿಸ್ಟರ್ ಕಡಿಮೆ ಇರುವಂತಹ ಜಿಲ್ಲೆಯಲ್ಲಿ ನೀವು ನೋಂದಾವಣೆ ಮಾಡ್ಕೊಳ್ಬಹುದು. ಅಂದ್ರೆ ಈಗ ನೋಡಿ, ಜನಸಂದಣಿ ಅಂದ್ರೆ ಏನು? ಈಗ ನೋಡಿ, ಜನಸಂಖ್ಯೆ ಹೆಚ್ಚಳ ಆಗಿರುತ್ತೆ, ನೋಂದಣಿ ಮಾಡ್ಲಿಕ್ಕೆ ಸರದಿ ಸಾಲ ಹಚ್ಚಿರ್ತಾರೆ. ಸೊ ಅಂತದ್ರಲ್ಲಿ ಹೋಗಿ ನೋಂದಣಿ ಮಾಡ್ಕೊಳ್ಳೋದೇನಿದೆ, ಬೇರೆ ಜಿಲ್ಲೆಯಲ್ಲಿ ಹೋಗೋದು ಅಂದ್ರೆ ನಿಮ್ಗೆ ಅರ್ಜೆಂಟ್ ಬೇಕಾಗಿರತ್ತೆ, ನನಗೆ ಇವತ್ತೇ ಬೇಕಪ್ಪ, ಈಗಲೇ ಮಾಡ್ಕೊಳ್ಬೇಕು, ನನಗೆ ಮತ್ತೆ ನೆಕ್ಸ್ಟ್ ಕೆಲಸ ಇದೆ ಅಂತ ಹೇಳೋರು ಈಗ ನೋಡಿ ಬೇರೆ ಜಿಲ್ಲೆಗಳಲ್ಲಿ ಹೋಗಿ ನೀವು ನೋಂದಣಿ ಮಾಡ್ಕೊಳ್ಬಹುದಂತೆ. ಈ ರೀತಿ ನಿಮಗೆ ಒಂದು ಹೊಸ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಇದು ಬಹಳ ಒಂದು ಒಳ್ಳೆಯ ಒಂದು ರೂಲ್ಸ್ ಅಂತಾನೆ ಹೇಳ್ಬೋದು. ಸೊ ನಿಮ್ಮ ಅನಿಸಿಕೆಯನ್ನ ಹೇಳೋದು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ರೂಲ್ಸ್ ಒಳ್ಳೇದ ಅಥವಾ ತಪ್ಪಾಗಿ ನಿರ್ಧಾರ ತೆಗೆದುಕೊಂಡಿದ್ದಾರ ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸಿ. ಅದೇ ರೀತಿಯಾಗಿ ಮೊದಲು ಹೀಗೆ ಇರಲಿಲ್ಲ. ಯಾವ ಜಿಲ್ಲೆಯಲ್ಲಿರುವಂತಹ ಆಸ್ತಿ ಇರುತ್ತೆ ನೋಡಿ, ಆಯಾ ಜಿಲ್ಲೆಯಲ್ಲಿ ಆಯಾ ತಾಲೂಕಿನ ಸಬ್ ರಿಜಿಸ್ಟರ್ಗಳ ಆಫೀಸ್ಗಳಲ್ಲಿನೇ ಮಾತ್ರ ನೋಂದಾವಣಿ ಮಾಡ್ಕೊಳ್ಬಹುದಂತ ಇತ್ತು. ನಾನು ಹೇಳಿದ್ನಲ್ಲ ಆಗ್ಲೇ. ಸೊ ಯಾವ ಒಂದು ಜಿಲ್ಲೆಯಲ್ಲಿ ಇರತ್ತೋ ಅದೇ ಜಿಲ್ಲೆಯಲ್ಲಿ ಅದೇ ತಾಲೂಕಿನಲ್ಲಿ ಅದೇ ಸಬ್ ರಿಜಿಸ್ಟರ್ ಆಫೀಸ್ ನಲ್ಲಿ ನೀವು ನೋಂದಾವಣಿ ಮಾಡ್ಕೊಳ್ಬೇಕಂತ ಇತ್ತು. ಅದೆಷ್ಟೇ ಸರದಿ ಸಾಲಿರ್ಲಿ, ಅದೆಷ್ಟೇ ರಶ್ ಇರ್ಲಿ, ಅಥವಾ ನೋಂದಾವಣಿಗಾರ ರಜೆ ಹಾಕಿರ್ಲಿ, ನೀವು ಅಲ್ಲೇ ಮಾಡ್ಬೇಕನ್ನುವಂತಹ ಮಾಹಿತಿ ಇತ್ತು. ಆದ್ರೆ ಈಗ ಹಾಗಿಲ್ಲ. ನೀವು ಮತ್ತೊಂದು ಕಡೆ ಹೋಗಿ ಎಲ್ಲಿ ಜನಸಂದಣಿ ಇಲ್ಲ, ಸಬ್ ರಿಜಿಸ್ಟರ್ ಒಬ್ಬೊಬ್ರು ಕಾಲೇನೆ ಕುಂತಿರ್ತಾರೆ, ಸೊ ಅಲ್ಲಿ ಹೋಗಿ ನೀವು ನೋಂದಾವಣಿ ಮಾಡ್ಕೊಳ್ಬಹುದಂತೆ. ಇನ್ನು ಈಗ ಅದನ್ನ ಒಂದೇ ಸ್ಟೇಟು, ಒಂದೇ ರೂಲ್ಸ್, ಒಂದೇ ರಿಜಿಸ್ಟರ್ ಅನ್ನುವಂತಹ ಒಂದು ಯೋಜನೆಯ ಮೂಲಕ ಕರ್ನಾಟಕ ರಾಜ್ಯ ಸರ್ಕಾರ ಯಾವುದೇ ಜಿಲ್ಲೆಯಲ್ಲಿರುವಂತಹ ಒಂದು ಆಸ್ತಿಯನ್ನ ಇನ್ಯಾವುದೋ ಜಿಲ್ಲೆಯಲ್ಲಿ ನೋಂದಾವಣಿ ಮಾಡ್ಕೊಳ್ಳುವಂತಹ ಒಂದು ಚಾನ್ಸ್ ಅನ್ನ ಕೊಟ್ಟಿದೆ. ಇನ್ನು ಬೆಂಗಳೂರಿಗೆ ಅಷ್ಟೇ ಈ ಒಂದು ರೂಲ್ಸ್ ಸೀಮಿತವಾಗಿತ್ತು, ಹೌದಲ್ವಾ? ಈಗ ಗೊತ್ತಿರುವಂತಹ ವಿಷಯ ನಿಮ್ಗೂ ಕೂಡ ಕೆಲವೊಂದಿಷ್ಟು ಜನರಿಗೆ ಗೊತ್ತಿರತ್ತೆ. ಬೆಂಗಳೂರಿನಲ್ಲಿ ಮಾತ್ರ ಈ ಒಂದು ರೂಲ್ಸ್ ಇತ್ತು. ಆಯಾ ಬೆಂಗಳೂರಿನಲ್ಲಿ ಯಾವ ಒಂದು ಏರಿಯಾದಲ್ಲಿ ಇರ್ಲಿ ರಿಜಿಸ್ಟರ್ ಒಂದು ಆಫೀಸ್, ಯಾವುದೇ ರಿಜಿಸ್ಟರ್ ಅಲ್ಲಿ ಹೋಗಿ ಕೂಡ ನೀವು ನೋಂದಾವಣಿ ಮಾಡ್ಕೊಳ್ಬಹುದು. ಯಾವುದೇ ಒಂದು ಏರಿಯಾದಲ್ಲಿ ಆಸ್ತಿ ಇದ್ರು ಸಹಿತ ನೀವು ಅಲ್ಲಿ ಹೋಗಿ ನೀವು ಯಾವ್ದು ಬೇಕಾದ್ರೂ ಸಬ್ ರಿಜಿಸ್ಟರ್ ಅಲ್ಲಿ ನೀವು ಆಸ್ತಿ ಪಾಸ್ತಿಗಳನ್ನ ರಿಜಿಸ್ಟರ್ ಮಾಡ್ಕೊಳ್ಬಹುದು ಅಂತ ಹೇಳ್ಬಿಟ್ಟು ರೂಲ್ಸ್ ಇತ್ತು. ಆದ್ರೆ ಈಗ ಹಾಗಿಲ್ಲ. ನೀವು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹಾಗಿರ್ಲಿಲ್ಲ. ಸೊ ಇನ್ಮೇಲಿಂದ ಏನ್ ಮಾಡ್ತಾ ಇದಾರೆ ಅಂದ್ರೆ ಪ್ರತಿಯೊಂದು ಜಿಲ್ಲೆದವ್ರಿಗೂ ಕೂಡ ನಮ್ಮ ರಾಜ್ಯದಲ್ಲಿ ಅಷ್ಟೇ, ಮತ್ತೆ ನಾ ಬೇರೆ ಬೇರೆ ರಾಜ್ಯದಲ್ಲಿ ಹೋಗಿ ನೋಂದಾವಣಿ ಮಾಡ್ಕೊಳ್ಳಿದ್ರೆ ಮತ್ತೆ <laughs> ಈ ನಮ್ಮ ಒಂದು ರಾಜ್ಯದಲ್ಲಿ ಅಷ್ಟೇ ಇರತ್ತೆ. ನಮ್ಮ ರಾಜ್ಯದಲ್ಲಿ ಯಾವ ಒಂದು ಬೇಕಾದ್ರೂ ಜಿಲ್ಲೆಯಲ್ಲಿ ಹೋಗಿ ಮಾಡ್ಕೊಳ್ಬಹುದು ಅಂತ ಕೊಟ್ಟಿದ್ದಾರೆ. ಆದ್ರೆ ಇನ್ನು ಇದನ್ನ ಜಾರಿ ಮಾಡಿಲ್ಲ. ಇನ್ನು ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಇದನ್ನ ಜಾರಿ ಮಾಡಿ ನೋಡ್ತಾರಂತ ಹೇಳಿದ್ದಾರೆ. ಅಂದ್ರೆ ಈಗ ಕೆಲವೊಂದಿಷ್ಟು ಅಂದ್ರೆ ಎಕ್ಸಾಂಪಲ್ ತಿಳ್ಕೊಳ್ಳಿ, ಈಗ ಹಾವೇರಿ, ಹಾಸನ, ಗದಗ, ಬಳ್ಳಾರಿ ಈ ರೀತಿ ಸಾಕಷ್ಟು ಜಿಲ್ಲೆಗಳಲ್ಲಿ ಒಂದು 4ರಿಂದ 5 ಜಿಲ್ಲೆಗಳನ್ನ ಚಾಯ್ಸ್ ಮಾಡ್ಕೊಂಡು ಆಯಾ ಜಿಲ್ಲೆಗಳಲ್ಲಿ ಇದನ್ನ ಬಿಡುಗಡೆ ಮಾಡ್ತಾರೆ, ಇದನ್ನ ರೂಲ್ಸ್ ಅನ್ನ ಜಾರಿ ಮಾಡ್ತಾರೆ. ಅಲ್ಲಿ ಸಕ್ಸಸ್ ಕಾಣ್ತಪ್ಪ ಅಂದ್ರೆ, ಅಲ್ಲಿ ಏನಾದ್ರೂ ಸರಿಯಾಗಿ ವರ್ಕ್ ಆಯ್ತಾಯ್ತ ಅಂದ್ರೆ ನೆಕ್ಸ್ಟ್ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಅಂತ ಹೇಳ್ಬಿಟ್ಟು ಸಾಕಷ್ಟು ಒಂದೊಂದಾಗಿ ಒಂದೊಂದಾಗಿ ಹಂತವಾಗಿ ಪ್ರತಿಯೊಂದು ಜಿಲ್ಲೆಗಳಲ್ಲಿ ತಂದ್ಬಿಟ್ಟು ಟೋಟಲಿ ನಮ್ಮ ಕರ್ನಾಟಕ ರಾಜ್ಯದಂತ ಎಲ್ಲ ಜಿಲ್ಲೆಗಳಲ್ಲಿಯೂ ಕೂಡ ಟೋಟಲಿ ನಮ್ಮ ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರೂ ಕೂಡ ಹೋಗಿ ನೀವು ನೋಂದಾವಣಿ ಮಾಡ್ಕೊಳ್ಬಹುದು. ಓಕೆನಾ?
ಸೊ ಈ ರೀತಿ ನಿಮಗೆ ರೂಲ್ಸ್ ಅನ್ನ ತಂದಿರುವಂತದ್ದು. ಸೊ ಇದು ಒಂದು ಒಳ್ಳೆ ನ್ಯೂಸ್ ಅಂತಾನೆ ಹೇಳ್ಬೋದು ನೋಡಿ, ಮತ್ತೇನಿಲ್ಲ. ಸೊ ಬಾರಿ ಒಂದು ಒಳ್ಳೆ ನ್ಯೂಸ್, ನಮ್ಮ ಉತ್ತರ ಭಾಷೆದಲ್ಲಿ ಬಾರಿ ಬಾರಿ ಅಂತಾನೆ ಹೇಳ್ಬೋದು. ಇನ್ನು ಬೇರೆ ಬೇರೆ ರೂಲ್ಸ್ ಗಳನ್ನ ಏನ್ ತಂದಿದ್ದಾರೆ ಅನ್ನುವಂಥದ್ದನ್ನ ನೋಡೋದಾದ್ರೆ, ಡಿಜಿಟಲ್ ನೋಂದಣಿ ಅಂತ ಕೊಟ್ಟಿದ್ದಾರೆ ನೋಡಿ. ಡಿಜಿಟಲ್ ಅಂದ್ರೆ ಎಲ್ಲನೂ ಕೂಡ ಡಿಜಿಟಲೀಕರಣ ಆಗ್ತಾ ಇರುವಂತದ್ದು. ಈಗ ನೋಡಿದ್ರಿ, ಕೇಂದ್ರ ಸರ್ಕಾರದಿಂದ ಏನೇ ಒಂದು ಸ್ಕೀಮ್ ಅಂದ್ರೂ ಸಹಿತ ಟೋಟಲಿ ಡಿಜಿಟಲೀಕರಣ, ಒಟ್ಟಾರೆಯಾಗಿ ಹಣ ಬರೋದಿದ್ರು ಸಹಿತ DBT ಮುಖಾಂತರ ನಿಮ್ಮ ಖಾತೆಗಳಿಗೆ ನೀವು ಅಲ್ಲಿ ಹೋಗಿ ಪಡ್ಕೊಳ್ಬೇಕು, ಇಲ್ಲಿ ಹೋಗಿ ಪಡ್ಕೊಳ್ಬೇಕು ಅನ್ನುವಂಥದ್ದನ್ನೇ ಮರ್ತು ಬಿಟ್ಟಿದ್ರೆ ಈಗ, ಹೌದಲ್ವಾ? ಅದೇ ರೀತಿಯಾಗಿ ಕಾಗದ ಪತ್ರಗಳ ಬದಲು ಕಂಪ್ಯೂಟರ್, ಇಂಟರ್ನೆಟ್ ಗಳ ಬಳಕೆ ಹೆಚ್ಚಾಗುತ್ತದೆ, ಇದನ್ನ ಬಳಸಲಾಗುತ್ತದೆ ಅಂತ. ಕಾಗದ ಪತ್ರಗಳ ಬದಲಾಗಿ ಇಂಟರ್ನೆಟ್ ಅಲ್ಲಿ ಎಲ್ಲಾನು ಕೂಡ ಆನ್ಲೈನ್ ಅಲ್ಲಿ ಸಿಕ್ಬಿಡತ್ತೆ. ಇದು ಒಂದು ಒಳ್ಳೆಯದು ನ್ಯೂಸ್. ಕಾಗದ ಪತ್ರಗಳನ್ನ ಕೊಡ್ಬೇಕು, ಅಲ್ಲಿ ಹೋಗಿ ಅಡ್ಡಾಡ್ಬೇಕು, ಇಲ್ಲಿ ಹೋಗಿ ಅಡ್ಡಾಡ್ಬೇಕು, ಆ ರಿಜಿಸ್ಟರ್ ಆಫೀಸ್ಗಳಿಗೆ ಹೋಗ್ಬೇಕು, ಈ ರಿಜಿಸ್ಟರ್ ಆಫೀಸ್ಗಳಲ್ಲಿ ಇವ್ರ ಹತ್ರ ಸಹಿ ಮಾಡಿಸ್ಕೊಳ್ಬೇಕು, ಅವ್ರ ಹತ್ರ ಸಹಿ ಮಾಡಿಸ್ಕೊಳ್ಬೇಕು, ಇದೆಲ್ಲ ಇಲ್ಲ. ಟೋಟಲಿ ಕಂಪ್ಯೂಟರ್ಗಳಲ್ಲಿನೇ ನಿಮಗೆ ಈ ಒಂದು ಇಂಟರ್ನೆಟ್ ಗಳನ್ನ ಮುಖಾಂತರ ನಿಮಗೆ ಸಿಕ್ಬಿಡತ್ತಂತೆ. ಅದೇ ರೀತಿಯಾಗಿ ಇದು ನೋಂದಣಿ ಪ್ರಕ್ರಿಯೆ ಒಳಗೊಂಡಿರತ್ತೆ ಮತ್ತೆ ಸುಲಭವಾಗಿ ಇದು ನೋಡಿ, ಇದರಿಂದ ನೋಂದಣಿ ಪ್ರಕ್ರಿಯೆ ಕೂಡ ವೇಗವಾಗಿ ಚಲಿಸುತ್ತೆ. ಕಂಪ್ಯೂಟರ್ ನಿಂದ ಏನು ಡೈರೆಕ್ಟ್ ಆಗಿ ಇಲ್ಲಿಂದ ಬೆಳಗಾವಿಗೂ ಕೂಡ ಹೋಗುತ್ತೆ. ಇಲ್ಲಿಂದ ನೋಡಿ, ನಾವು ಎಲ್ಲೋ ಇರ್ತೀವಿ, ಎಲ್ಲೋ ಕಳಿಸ್ಬೋದು ಕಂಪ್ಯೂಟರ್ ಮುಖಾಂತರ, ಹೌದಲ್ವಾ? ಆದ್ರೆ ಕಾಗದ ಪತ್ರಗಳನ್ನ ನಾವೇ ಖುದ್ದಾಗಿ ಹೋಗಿ ಅಲ್ಲಿಂದ ಸಿಗ್ನೇಚರ್ ಮಾಡಿಸ್ಕೊಳ್ಬಹುದಾಗಿರತ್ತೆ. ಅಥವಾ ಅಲ್ಲಿಂದ ಏನೇ ಕೆಲಸ ಇದ್ರು ಸಹಿತ ಕಾಗದ ಪತ್ರಗಳ ಮುಖಾಂತರ ನೀವು ಆಯಾ ಸ್ಥಳಗಳಿಗೆ ಹೋಗ್ಲೇಬೇಕಲ್ವಾ? ಆದ್ರೆ ಕಂಪ್ಯೂಟರ್ ನಿಂದ ಹಾಗಲ್ವಾ, ಡೈರೆಕ್ಟ್ ಆಗಿ ಇಲ್ಲಿಂದ ನಾವು ಅಲ್ಲಿಗೆ ಸೆಂಡ್ ಮಾಡಿದ್ರೆ ಅಲ್ಲಿರುವಂತಹ ಇನ್ಫಾರ್ಮೇಶನ್ ಗಳನ್ನ ತುಂಬಿ ಸಿಗ್ನೇಚರ್ ಮಾಡಿಸ್ಕೊಂಡು ಮತ್ತೆ ಅಲ್ಲಿಂದಾನೆ ಕಂಪ್ಯೂಟರ್ ನಲ್ಲಿ ಕಳಿಸ್ಬಿಡ್ತಾರೆ. ಸೊ ಪ್ರಿಂಟ್ ಮುಖಾಂತರ ನಾವು ತೆಗೆದುಕೊಂಡು ನಮ್ದ ಒಂದು ಕಾಗದ ಪತ್ರಗಳನ್ನ ರೆಡಿ ಮಾಡ್ಕೊಳ್ಬಹುದು. ಸೊ ಈ ರೀತಿ ನಿಮಗೆ ರಿಜಿಸ್ಟರ್ ಫಾರ್ಮ್ಗಳು ಈ ರೀತಿ ನಿಮಗೆ ಎಲ್ಲಾನು ಕೂಡ ಡಿಜಿಟಲೀಕರಣ ಆಗ್ತಕ್ಕಂಥದ್ದು. ಸೊ ಇದು ಕೂಡ ಒಂದು ಒಳ್ಳೆಯದು, ಮತ್ತೇನಿಲ್ಲ. ಜನರಿಗೆ ಟೈಮ್ ಕೂಡ ಉಳಿಯುತ್ತೆ ಒಂದು, ಜನರಿಗೆ ಸರದಿ ಸಾಲಿನಲ್ಲಿ ನಿಲ್ಲೋದು ಕೂಡ ನಿಲ್ಲತ್ತೆ ಒಂದು, ಜನರಿಗೆ ಮತ್ತಷ್ಟು ಏನು ಅಲ್ಲಿ ಹೋಗಿ ಇದ್ ಮಾಡ್ಬೇಕು, ಇಲ್ಲಿ ಹೋಗಿ ಇದನ್ ಮಾಡ್ಬೇಕು, ಓಡಾಡ್ಬೇಕು, ಗಾಡಿ ಖರ್ಚುಗಳು, ಸೊ ಈ ಒಂದು ಖರ್ಚು ವೆಚ್ಚಗಳು, ಹಣದ ದುಡ್ಡಿನ ಖರ್ಚು ಇದೆಲ್ಲನೂ ಕೂಡ ಉಳಿಯುತ್ತೆ. ಅದೇ ರೀತಿಯಾಗಿ ಭ್ರಷ್ಟಾಚಾರ, ಈ ಒಂದು ಭ್ರಷ್ಟಾಚಾರನು ಕೂಡ ಹೆಚ್ಚಾಗಿರುತ್ತೆ. ಈಗ ಕಾಗದ ಪತ್ರಗಳನ್ನ ಅದನ್ನ ಕೊಡ್ಬೇಕಂದ್ರು ಸಹಿತ, ಸಿಗ್ನೇಚರ್ ಮಾಡ್ಬೇಕು ಅಂದ್ರೂ ಸಹಿತ ಹೆಚ್ಚಿನ ಕಾಗದ ಪತ್ರಗಳನ್ನ ಕೊಡ್ಬೇಕಾಗತ್ತೆ. ಆನ್ಲೈನ್ ನಲ್ಲಿ ಹಾಗಿಲ್ಲ, ಡೈರೆಕ್ಟ್ ಆಗಿ ಹೋಗ್ಬಿಡತ್ತೆ, ಅಲ್ಲಿಂದ ಸಿಗ್ನೇಚರ್ ಆಟೋಮೆಟಿಕ್ ಆಗಿ ಅವ್ರು ಮಾಡಿ ಕೊಡ್ಲೇಬೇಕು. ಸೊ ಈ ರೀತಿನೂ ಕೂಡ ಡಿಜಿಟಲೀಕರಣ ಬಂದ್ರೆ ಒಳ್ಳೇದೇನೆ, ಮತ್ತೇನಿಲ್ಲ. ಸೊ ನಿಮ್ಮ ಅನಿಸಿಕೆಗಳನ್ನ ದಯಮಾಡಿ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಸೊ ನಾನು ಈ ಒಂದು ನೋಂದಾವಣಿ ಪ್ರಕ್ರಿಯೆ ಬಗ್ಗೆ ಒಂದು ವಿಡಿಯೋ ಮಾಡಿ ನಿಮ್ಗೆ ತಿಳಿಸ್ಬೇಕಂತ ಅನ್ಕೊಂಡು ತಿಳಿಸ್ಕೊಟ್ಟಿದ್ದೀನಿ. ಸೊ ರೂಲ್ಸ್ ಗಳು ಬಂದಿದ್ವು. ಈ ರೀತಿ ನಿಮ್ಗೆ ಡಿಜಿಟಲೀಕರಣ ಆಗಿರ್ಲಿ ಅಥವಾ ಒಂದೇ ಸ್ಟೇಟ್ ಒಂದೇ ರೂಲ್ಸ್ ಇವೆಲ್ಲಾನು ಕೂಡ ನಿಮ್ಗೆ ಇಷ್ಟನಾ? ಸೊ ಅಂದ್ರೆ ಇದು ನಿರ್ಧಾರ ಒಳ್ಳೇದ ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸಿ. ಕೇಂದ್ರ ಸರ್ಕಾರನು ಕೂಡ ಇದರಲ್ಲಿ ಭಾರಿ ನಿರ್ಣಯವನ್ನ ತೆಗೆದುಕೊಂಡಿದೆ ಈ ಒಂದು ಡಿಜಿಟಲೀಕರಣ ಬಗ್ಗೆ. ಸೊ ಅದೇ ರೀತಿಯಾಗಿ ನಮ್ಮ ರಾಜ್ಯ ಸರ್ಕಾರನು ಕೂಡ ಒಂದೇ ಸ್ಟೇಟ್ ಒಂದೇ ರೂಲ್ಸ್ ಅನ್ನುವ ಹಾಗೆ ಒಂದು ನಿರ್ಧಾರವನ್ನ ತೆಗೆದುಕೊಂಡಿದೆ. ಸೊ ಇದರ ಬಗ್ಗೆ ಏನು ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಇಷ್ಟು ಅಪ್ಡೇಟ್ ನಿಮ್ಗೆ ಸಿಕ್ಕಿದೆ ಅಂದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.